ಹಾಯ್ ಹಲೋ ಸ್ನೇಹಿತರೆ, ದಿನಕ್ಕೊಂದು ಕತೆಗೆ ಸ್ವಾಗತ. ಪ್ರೀತಿಯಲ್ಲಿನ ಸೋಲು ಜೀವನದ ಅಂತ್ಯವಲ್ಲ, ಭವಿಷ್ಯದಲ್ಲಿ ದೊಡ್ಡ ಗೆಲುವಿಗೆ ಬುನಾದಿ. ಪ್ರೀತಿ ಸಾಕಾಗಿದ್ದರೆ ಕೆಲವರು ಇಷ್ಟಪಟ್ಟಿದ್ದವರನ್ನು ಕೊಲ್ಲುವುದು ಇಲ್ಲವೇ ತಾವೇ ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರ ಮಾಡುತ್ತಾರೆ. ಪ್ರೀತಿ ನಾಲ್ಕು ಜನರನ್ನು ಜೀವಂತವಾಗಿರಿಸಬೇಕೇ ಹೊರತು ಕುಟುಂಬಗಳಿಗೆ ದುಃಖ ಕೊಡುವುದಲ್ಲ. ಯುವಕ ಮತ್ತು ಯುವತಿ ನಡುವೆ ಪ್ರೀತಿ ಹುಟ್ಟುತ್ತದೆ ಎಂದು ಯಾರು ಹೇಳಿದರು? ಯಾವ ಸಂವಿಧಾನದಲ್ಲಿ ಬರೆಯಲಾಗಿದೆ? ನಮ್ಮ ಮಹಾನ್ ಧಾರ್ಮಿಕ ಪುಸ್ತಕಗಳಾದ ರಾಮಾಯಣ, ಮಹಾಭಾರತ, ಕುರಾನ್, ಬೈಬಲ್ ಕೂಡ ಪ್ರೀತಿ ಹುಟ್ಟುವುದು ಯುವಕ ಯುವತಿ ನಡುವೆ ಮಾತ್ರ ಅಂತ ಎಲ್ಲೂ ಹೇಳಿಲ್ಲ. ಪ್ರೀತಿ ಯಾರ ನಡುವೆಯೂ ಆಗಬಹುದು. ಪೋಷಕರು ತಮ್ಮ ಮಕ್ಕಳಿಗೆ ಪ್ರೀತಿ ತೋರಿಸುತ್ತಾರೆ. ಮಗು ತನ್ನ ಹೆತ್ತವರಿಂದ ಬಯಸುವುದು ಕೂಡ ಪ್ರೀತಿ. ಅಂತಿಮವಾಗಿ ನಾವು ಮನೆಯಲ್ಲಿ ಬೆಳೆಸುವ ಶ್ವಾನ ಮತ್ತು ಬೆಕ್ಕಿನ ಮರಿಗಳಿಗೆ ತೋರಿಸುವುದು ಕೂಡ ಪ್ರೀತಿ. ಆದರೆ ಪ್ರೀತಿ ಕೇವಲ ಯುವಕ ಮತ್ತು ಯುವತಿಯರ ನಡುವೆ ಎಂದು ಭಾವಿಸುವುದು ತಪ್ಪು. ಆ ಪ್ರೀತಿ ವಿಫಲವಾದರೆ ಅನೇಕ ಜನರು ಹುಚ್ಚರಾಗುತ್ತಾರೆ, ಆತ್ಮಹತ್ಯೆ ಮಾಡಿಕೊಳ್ಳುವ ಹಂತಕ್ಕೂ ಹೋಗುತ್ತಾರೆ. ಕೆಲವರು ಹೋಗಿದ್ದಾರೆ. ಕೆಲವರು ಪ್ರೀತಿಯಲ್ಲಿ ಸೋಲಿಗೆ ಕಾರಣರಾದವರನ್ನು ಕ್ರೂರವಾಗಿ ಕೊಲ್ಲುತ್ತಿದ್ದಾರೆ. ಪ್ರೀತಿಯಲ್ಲಿ ಸೋತರೆ ಜೀವನದಲ್ಲಿ ಸೋತಂತೆ ಅಲ್ಲ. ಪ್ರೀತಿಯಲ್ಲಿ ಸೋತರೆ ಜೀವನದಲ್ಲಿ ಒಂದು ತಿರುವಿನಲ್ಲಿ ಮಾತ್ರ ಹಿಂದೆ ಹೆಜ್ಜೆ ಇಟ್ಟಿರುತ್ತೀರಿ. ಜೀವನದಲ್ಲಿ ಇಂತಹ ಅನೇಕ ತಿರುವುಗಳಿವೆ. ಪ್ರತಿ ತಿರುವು ನಿಮ್ಮ ಗೆಲುವಿಗಾಗಿ ಕಾಯುತ್ತಿದೆ. ಆದರೆ ಪ್ರೀತಿಯ ಟರ್ನಿಂಗ್ ಪಾಯಿಂಟ್ನಲ್ಲಿ ನೀವು ಗೆದ್ದರೆ ಇತರ ಎಲ್ಲ ವಿಜಯಗಳು ನಿಮ್ಮದೇ ಆಗುತ್ತದೆ. ನಿಮ್ಮನ್ನು ಉನ್ನತ ಮಟ್ಟದಲ್ಲಿ ನೋಡುವ ಅವಕಾಶ ಎಂದಿಗೂ ಮಿಸ್ ಮಾಡಿಕೊಳ್ಬೇಡಿ. ಪ್ರೀತಿಯಲ್ಲಿ ಸೋತರೆ ಜೀವನದಲ್ಲಿ ಗೆಲ್ಲಲು ಹೋರಾಡಿ. ನಿಮ್ಮನ್ನು ತ್ಯಜಿಸಿದ್ದಕ್ಕಾಗಿ ಪ್ರೀತಿಪಾತ್ರರು ವಿಷಾದಿಸುವಂತೆ ಮಾಡಿ. ನಿಜವಾಗಿ ಹೋರಾಡದೆ ಜೀವ ತೆಗೆಯುವುದು ಅಕ್ಷಮ್ಯ ಅಪರಾಧ. ಪ್ರೀತಿಯಲ್ಲಿ ಸೋತರೆ ಬೆಳೆಯಬೇಕಾಗಿರುವುದು ದ್ವೇಷವಲ್ಲ, ಏನನ್ನಾದರೂ ಸಾಧಿಸುವ ಹಂಬಲ. ನೀವು ಜೀವನದಲ್ಲಿ ಗೆದ್ದರೆ ಅನೇಕ ಜನರು ನಿಮ್ಮನ್ನು ಅನುಸರಿಸುತ್ತಾರೆ. ನಿಮ್ಮನ್ನು ಉನ್ನತ ಮಟ್ಟದಲ್ಲಿ ನೋಡುತ್ತಾರೆ. ಇಂಥ ಅವಕಾಶವನ್ನು ಎಂದೂ ಮಿಸ್ ಮಾಡಿಕೊಳ್ಳಬೇಕು. ಜೀವನದ ಗೆಲುವಿಗಾಗಿ ಕಠಿಣ ಪರಿಶ್ರಮ ಹಾಕಿದಾಗ ನೀವು ರಿಕ್ಷ ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನದನ್ನು ಸಾಧಿಸುತ್ತೀರಿ. ಪ್ರೀತಿಯಲ್ಲಿ ಸೋತರೆ ಜೀವನದಲ್ಲಿ ಸೋಲು ಎಂದರ್ಥವಲ್ಲ. ಗೆಲ್ಲುವುದು ಕೆಲವು ವರ್ಷಗಳ ಕಾಲ ಮುಂದೂ ಮುಂದೂಡಲ್ಪಟ್ಟಿದೆ ಎಂದು ಭಾವಿಸಿ. ದೊಡ್ಡ ಗೆಲುವು ನಿಮಗಾಗಿ ಕಾಯುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಪೀ ನಿಮ್ಮ ಪ್ರೀತಿ ಪಾತ್ರರನ್ನು ಮೀರಿದ ಸದ್ಗುಣಗಳ ಸಮೂಹವು ಕೆಲವು ತಿರುವುಗಳಲ್ಲಿ ನಿಮಗಾಗಿ ಕಾಯುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ.
ನೀವು ಜೀವನದಲ್ಲಿ ಮುನ್ನಡೆಯುತ್ತಿದ್ದಂತೆ ನಿಮ್ಮ ಜೀವನ ಸಂಗಾತಿಯನ್ನು ನೀವು ಹತ್ತಿರದಲ್ಲೇ ಭೇಟಿಯಾಗುತ್ತೀರಿ. ಆದರೆ ನೀವು ಜೀವನವನ್ನು ಕೊನೆಗೊಳಿಸಿದರೆ ನೀವು ಮಾತ್ರವಲ್ಲದೆ ನಿಮ್ಮ ಮನೆಯವರ ಮೇಲೆ ಅದು ಪರಿಣಾಮ ಬೀರುತ್ತದೆ. ಸಕಾರಾತ್ಮಕ ಮನೋಭಾವ ಮಾತ್ರ ಜೀವನದಲ್ಲಿ ಸಂತೋಷಕ್ಕೆ ಕಾರಣವಾಗುತ್ತದೆ. ನೀವು ಯಾವಾಗ ನಕಾರಾತ್ಮಕವಾಗಿ ಯೋಚಿಸಲು ಪ್ರಾರಂಭಿಸುತ್ತೀರೋ ಅಲ್ಲೇ ಅವನತಿ ಪ್ರಾರಂಭವಾಗುತ್ತದೆ. ಈ ಸೃಷ್ಟಿಯಲ್ಲಿ ಒಬ್ಬ ಒಳ್ಳೆಯ ಮಾನಸಿಕ ಚಿಕಿತ್ಸಕನೆಂದರೆ ಅವನು ಶ್ರೀಕೃಷ್ಣ ಮಾತ್ರ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳಿದ್ದನ್ನು ಯಾವಾಗಲೂ ನೆನಪಿನಲ್ಲಿಡಿ. ನೀವು ಕಾರ್ಯನಿರ್ವಹಿಸುವವರೆಗೆ ಇದು ನಿಮ್ಮ ಜವಾಬ್ದಾರಿಯಾಗಿದೆ. ಫಲಿತಾಂಶ ಏನಾಗಬೇಕು ಎಂಬುದನ್ನು ನಿರ್ಧರಿಸುವ ಅಧಿಕಾರ ನಿಮಗೆ ಇರುವುದಿಲ್ಲ. ನೀವು ಒಬ್ಬ ವ್ಯಕ್ತಿಯನ್ನು ಪ್ರೀತಿಸುವುದಷ್ಟೇ ನಿಮ್ಮ ಕೆಲಸ. ಆ ವ್ಯಕ್ತಿ ನಿಮ್ಮನ್ನು ಪ್ರೀತಿಸಲು ಒಪ್ಪಿಕೊಳ್ಳುತ್ತಾರೋ ಇಲ್ಲವೋ ಎಂಬುದು ಅವರಿಗೆ ಬಿಟ್ಟದ್ದು. ಹೀಗಾಗಿ ಪ್ರೀತಿಯಲ್ಲಿನ ಸೋಲ ಸೋಲನ್ನು ಜೀವನದ ಗೆಲುವಿಗಾಗಿ ಬಳಸಿಕೊಳ್ಳಿ. ಜೀವನವನ್ನು ಕೊನೆಗೊಳಿಸದಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.